ನನಗೆ ಯಾಕೆ ಈ ಥರ ಅನ್ಯಾಯ ಆಗುತ್ತೆ ದೇವರೇ ಅಂತ ಹೇಳಿ ತನಿಷಾ ಕಿರ್ಚಾಡ್ತಿದ್ದಾರೆ, ಕೂಗಾಡ್ತಿದ್ದಾರೆ. ಒಂದು ಕಡೆ ತನಿಷಾ ಎಲಿಮಿನೇಷನ್ ಅಂತ ಹೇಳಲಾಗಿದ್ದರೂ ಮತ್ತೊಂದು ಕಡೆ ಇನ್ನೊಂದು ಡಬಲ್ ಎಲಿಮಿನೇಷನ್ ಇದೆ, ಮತ್ತೊಂದು ಟ್ವಿಸ್ಟ್ ಕೂಡ ಇದೆ ಅಂತಲೇ ಹೇಳಲಾಗ್ತದೆ. ತನಿಷಾ ಅವ್ರನ್ನ ನೀವು ಎಲಿಮಿನೇಟೆಡ್ ಆಗಿದ್ದೀರಾ, ತುಂಬಾ ವೋಟಿಂಗ್ ಕಡಿಮೆ ಬಂದಿರೋದ್ರಿಂದ ಈ ಕೂಡಲೇ ನೀವು ಗಾರ್ಡನ್ ಏರಿಯಾಗೆ ಬಂದು ನಿಮ್ಮ ಬಟ್ಟೆನೆಲ್ಲ ಎತ್ಕೊಂಡು ನೀವು ಮನೆಯಿಂದ ಬಾಗಿಲು ಹೊರಗೆ ಬರಬೇಕು ಅಂತ ಹೇಳಿ ಬಿಗ್ ಬಾಸ್ ಆದೇಶವನ್ನು ಕೂಡ ಮಾಡ್ತಾರೆ. ಇನ್ನು ಇದನ್ನು ಕೇಳಿಸ್ಕೊಂಡಂಥ ತನಿಷಾ ತುಂಬಾ ಕಷ್ಟಪಡ್ತಾರೆ, ತುಂಬಾ ನೋವು ಪಡ್ತಾರೆ. ಒಂದು ಕ್ಷಣ ಕುಸಿದೇ ಬಿದ್ದಿದ್ದಾರೆ ಅಂದರೂ ಕೂಡ ಈಗ ತಪ್ಪಾಗಲಾರದು. ಈ ಥರ ಸ್ಥಿತಿ ಈಗ ತನಿಷಾಗೆ ಎದುರಾಗಿದೆ. ಹೌದು, ನಾನು ಹೋಗೋದಿಲ್ಲ ಬಿಗ್ ಬಾಸ್ ಅಂತ ಹೇಳಿ ಅವರು ಕೇಳ್ತಿದ್ರು ಕೂಡ ದಯವಿಟ್ಟು ಇನ್ನೊಂದು ಅವಕಾಶ ಮಾಡಿಕೊಡಿ ನನಗೆ ಅಂತಲೂ ಕೂಡ ಸಾಕಷ್ಟು ಕೇಳ್ಕೊಳ್ತಿದ್ದಾರೆ. ಎಲ್ಲರಿಗೂ ಇಲ್ಲಿ ಅವಕಾಶ ಎಂತೆಂಥವ್ರಿಗೂ ಮಾಡಿಕೊಟ್ಟಿದ್ದಾರೆ, ನನಗೊಂದು ಅವಕಾಶ ಮಾಡಿಕೊಡಿ ಅಂತಲೂ ಕೂಡ ಕೇಳ್ತಿದ್ದಾರೆ. ಆದರೆ ಬಿಗ್ ಬಾಸಿಂದ ಯಾವುದೇ ರಿಯಾಕ್ಟ್ ಕೂಡ ಬರೋದಿಲ್ಲ. ಇದನ್ನು ಕೇಳಿಸ್ಕೊಂಡಂಥ ತನಿಷಾ ಮತ್ತಷ್ಟು ತುಂಬಾ ಕುಗ್ಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ತಾನು ಇಲ್ಲಿಯ ತನಕ ಬಂದು ಕಷ್ಟಪಟ್ಟು ಸರ್ವೈವ್ ಮಾಡಿ ಈಗ ಈ ಮನೆ ಬಿಟ್ಟು ಈ ಥರ ಹೋಗೋದು ತುಂಬಾ ನೋವಾಗುತ್ತೆ ಅಂತ ಹೇಳಿ ತನಿಷಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಹಾಕುತ್ತಿದ್ದಾರೆ. ಇನ್ನು ಮನೆ ಮಂದಿ ಎಲ್ಲರೂ ಕೂಡ ತುಂಬಾ ಭಾವುಕರಾಗಿದ್ದಾರೆ. ಇನ್ಮೇಲೆ ಎಲ್ಲರೂ ಹೋಗಿ ಹಾಲು ಕುಡೀರಿ, ಖುಷಿಯಾಗಿರಿ ಅಂತೇಳಿ ತನಿಷಾ ಕೋಪದಲ್ಲಿ ಕೂಡ ಮಾತಾಡ್ತಿದ್ದಾರೆ.